ಯಾರು ತೋರಿಸ್ಕೊಟ್ಟಾರಂದ್ರ ನಮ್ಮ ಗುರುಗಳು ತೋರಿಸ್ಕೊಟ್ರು. ಗುರುವಿನಿಂದ ನಮ್ಗೆ ಒಳ್ಳೆ ದಾರಿ ಸಿಕ್ಕತಿ, ಆ ದಾರಿ ಹಿಡ್ಕೊಂಡು ನಾವು ನಡೆದೆವು. ನಮ್ಮ ಮಕ್ಕಳಿಗೆ ಆದರೂ ಮತ್ತು ನಮ್ಮ ಮನೆಯೊಳಗೆ ಸಂಸ್ಕಾರ, ಒಳ್ಳೆಯ ಸಂಸ್ಕಾರ ಇದೇ ಪ್ರಕಾರ ನಡೀಲಿ ಅಂತ ನಾನು ನನ್ನ ಮಕ್ಕಳಿಗೆ ಆದರೂ ಹೇಳಿನು. ನಾ ಆದರೂ ಇದೇ ಪ್ರಕಾರ ಹೇಳ್ತನು, ಸಿದ್ದಾರೂಢ ಅಂತ ಪ್ರಾಣ ಬಿಟ್ಟು ಬಿಡ್ತನು. ಆದ್ರೆ ಸಿದ್ದಾರೂಢ ಏನು ಮಾಡ್ತಾನೆ ಮಾಡ್ಲಿಕ್ಕೆ ನನಗೆ ಒಳ್ಳೆ ದಾರಿ ಸಿಕ್ಬಿಟ್ಟತಿ. ಈ ದಾರಿಯನ್ನು ಬಿಟ್ಟು ನಾ ಯಾಕಾಡಿ ಹೋಗುವುದಿಲ್ಲ.
ಇಲ್ಲಿ ನಾನು ಧರ್ಮದರ್ಶಿ ಅಂತೇಳಿ
ಹಾಂ ಹಾಂ ನೀವು ಎಷ್ಟು ವರ್ಷದಿಂದ ಇಲ್ಲಿ ಸೇವೆ ಮಾಡ್ತಾ ಇದ್ದೀರಿ?
ಸುಮಾರು ಇಪ್ಪತ್ತು ವರ್ಷ ಮೇಲೆ ಆಗಿದೆ.
ಮೇಲೆ.
ತೊಂಬತ್ತಾರರಿಂದ ಇಲ್ಲಿ ನಮ್ಮ ಗುರುಗಳು ಇಲ್ಲಿ ಊರಿಗೆ ಬಂದರು ತೊಂಬತ್ತಾರಕ್ಕೆ.
ಹಾಂ ಹಾಂ ನೀವು ಇಲ್ಲೇ ಬಂದು. ಹಾಂ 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 ಹಾಂ
ಅಲ್ಲಿಂದ ನಂತರ ಒಂದು ಎರಡು ಮೂರು ವರ್ಷದಲ್ಲಿ ನಮ್ಮ ಜಾಧವ್ ವಿಠಲ್ ಅವರು ಇದು ಕೊಟ್ಟರು, ಇಲ್ಲಿ ಜಾಗ ಕೊಟ್ಟರು.
ಹಾಂ ಯಾರು ರೀ ಅಜ್ಜಾರು?
ಜಾಧವ್ ವಿಠಲ್ ಅಂತೇಳಿ ಇವರ
ಹಾಂ
ಇವ್ರ ತಂದೆಯವರು,
ಅಜ್ಜಾರ್,
ಹಾಂ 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 ಹಾಂ
ಇವ್ರ ಅಜ್ಜ.
ಇವರ ಅಜ್ಜ ಇವರ ಅಜ್ಜಾರ್ ಕೊಟ್ಟರು.
ಇವ್ರ ಅಜ್ಜಾರು ಕೊಟ್ಟು. ಹಾಂ
ಅಲ್ಲಿಂದ ಇಲ್ಲಿ ಮಠ ಸ್ಥಾಪನೆಯಾಗಿ ಹಾಂ ತೊಂಬತ್ ಹಾಂ ತೊಂಬತ್ತಾರು ಇದು ಒಂದು ಎಕರೆ ಒಂದು ಗುಂಟ ಕೊಟ್ಟಿದ್ದಾರೆ.
ಮಠ ಸ್ಥಾಪನೆ ಆಯಿತು, ಆಶ್ರಮ ಇದು ಆಯ್ತು. ಅಂದರೆ ಎಷ್ಟಿದೆ ರೀ ಇದು?
ಒಂದು ಎಕರೆ
ಸರ್, ತಾವು ಏನು ಮಾಡ್ಕೊಂಡಿದ್ರಿ ಇಲ್ಲಿ?
ನಮ್ದ್ರಿ ಇಲ್ಲೇ ದ್ರಾಕ್ಷಿ ಅದ ಐತ್ರಲ್ಲ ಹೊಲ, ತೋಟ ಐತ್ರಿ.
ಹಾಂ, ತೋಟ. ಹಾಂ ಹಾಂ ಹಾಂ
ದ್ರಾಕ್ಷಿ, ಕಬ್ಬ ಇದಾರ ನಮ್ದು ಅಗ್ರಿಕಲ್ಚರ್.
ಹಾಂ ಹಾಂ ಮಾಡಿ.
ರೈತರು.
ಹಾಂ, ಅಗ್ರಿಕಲ್ಚರ್.
ರೈತರು.
ಅಂದರೆ ನಿಮ್ಮ ತೋಟಕ್ಕೆ ಹಚ್ಚೇ ನೀವು ಇದನ್ನ ಜಮೀನು
ಹಾಂ ಹಾಂ
ಹಾಂ ಒಂದು ಎಕರೆ ಅವರೇ ಕೊಟ್ಟಿದ್ದಾರೆ.
ಆ ತೋಟದಿಂದ ಒಂದ್ ಎಕರೆ ಕೊಟ್ಟಾರೆ.
ಒಂದು ಎಕರೆ ಒಂದು ಗುಂಟೆ.
ಹಾಂ ಒಂದೆಟ್ಟು ಕೊಟ್ಟು ಇದನ್ನ ಆಶ್ರಮ ಮಾಡಲಿಕ್ಕೆ ನೀವು ಇದು ಮಾಡ್ತಾ ಇದ್ದೀರಿ.
ಹಾಂ,
ಹ್ಞೂ
ತುಂಬ ತಮ್ಮ ಹೆಸರೇನು?
ನಮ್ಮ ಹೆಸರು ಸೋಪಾನ್ ರಾಮಕೃಷ್ಣ ಜಾಧವ್.
ಹಾಂ, ಅಂದರೆ ಈ ಮಠಕ್ಕೆ ನೀವು ಇದು ಆಶ್ರಮ ಬೆಳೀಲಿ ಅಂತೇಳಿ ನೀವು ಇದನ್ನೆಲ್ಲ
ಹಾಂ ಹಾಂ, ನಮ್ಮ ಅಜ್ಜಾರ್ ನಾವು ಏನೋ ಸಣ್ಣವ್ರಿದ್ದ ಅವಾಗೆ ನಮ್ಮ ಅಜ್ಜಾರ ಕೊಟ್ಟಿದ್ದಾರೆ.
ಹಾಂ ಕೊಟ್ಟಿದ್ದಾರೆ.
ಕಾಣಿಕೆ ರೂಪಾಯಿಗೆ ಒಂದ್ ಎಕರೆ ಕೊಟ್ಟಾರೆ.
ಹಾಂ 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 ಈಗ ನಮ್ಮ ಜೊತೆ ಹಿರಿಯರಿದ್ದಾರೆ.
ಕಾಣಿಕೆ ರೂಪಾಯಿ.
ಹಾಂ ಪ್ರಕಾರ ತಾವು ಎಷ್ಟು ವರ್ಷದಿಂದ ಇಲ್ಲಿ ಬ ಬರ್ತಾ ಇದ್ದೀರಿ? ಹಾಂ, ಇಲ್ಲಿ ಅಂದ್ರೆ ಇಲ್ಲಿ ಏನು ಅಂದ್ರೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅಥವಾ? ಹಾಂ, ಒಳ್ಳೇದಾಯ್ತು. ನೀವು ಕಾಕಾರ?
ನಾವು ರೀ ಇಪ್ಪತ್ತು ವರ್ಷದಿಂದ ಹಿಡ್ಕೊಂಡು ಇಲ್ಲಿ ಅದೇವು. ಆದ್ರ ಮೇಲಾಗಿ ಏನೈತಿ, ಸಿದ್ದಾರೂಢ ಅನ್ನೋದು ನಮ್ಗೆ ಗುರ್ತಿದ್ದಿದ್ದಿಲ್ಲ.
ಹಾಂ ಹಾಂ
ಆದ್ರೂ ಗುರುಗಳು ನಮಗೆ ತಿಳಿಸ್ಕೊಟ್ರು ಏನಂತ, ನಮ್ಮ ಸಾಕ್ಷಾತ್ ಪರಮೇಶ್ವರ ಸಿದ್ದಾರೂಢರು ನಿಮಗೆ ಯಾವುದು ಏನು ಬೇಡಿದ್ದನ್ನು ತಯಾರು ಮಾಡುವಂತ ವಸ್ತು ತಯಾರೈತಿ, ಅದರ ಸಲುವಾಗಿ ಏನೈತಿ ನೀವು ಬರ್ಬೇಕಪ್ಪ ಮತ್ತು ಇಲ್ಲಿ ಅನುಷ್ಠಾನ ಮಾಡ್ತಾನ ಅಂತ ಹೇಳಿದ್ರು ಗುರುಗಳು.
ಓಹೋ ಓಹೋ
ಅನುಷ್ಠಾನಕ್ಕೆ ನಾವು ಅನುಕೂಲತೆ ಮಾಡಿಕೊಟ್ಟೆವು. ರಾತ್ರಿ ಹಗಲು ಆ ನಮ್ಮ ಪ್ರಪಂಚವನ್ನು ಬಿಟ್ಟು ನಾವು ಗುರುಗಳಿಗೆ ಹೆಲ್ಪ್ ಹಾಕಿಸಿಂದ ಅನುಷ್ಠಾನವನ್ನು ತಯಾರಾಯ್ತು. ಆಮೇಲೆ ನಮಗೆ ಆ ಗುರುವಿನ ಒರವಾಯ್ತು. ನಮಗೆ ಗುರುವಿನ ಒರವಾಗಿ ನಾವು ಏನು ಮಾಡಿದ್ದೆಲ್ಲ ಸಾಧ್ಯವಾಗ್ಲಕ್ಕಾಯ್ತು.
ಹಾಂ
ಅದರಿಂದ ನಾವು ಪ್ರಪಂಚದ ಕಡೆ ಲಕ್ಷ್ಯ ಭಾಳ ಕೊಡ್ಲಿಲ್ಲ. ಗುರುವಿನ ಸೇವಾ ಮಠದ ಮಠದಲ್ಲಿ ಯಾವ ಪ್ರಕಾರ ನಡಿಬೇಕು, ಯಾವ ಪ್ರಕಾರ ಇಲ್ಲ ಅನ್ನುವಂಥದ್ದು ನಮಗೆ ತಿಳಿಸ್ಕೊಟ್ರು ಗುರುಗಳು. ಅಂದ ಬಂದ ಜನಕ್ಕೆ ಹೆಂಗ ನಾವು ಮರ್ಯಾದೆ ಕೊಡ್ಬೇಕು, ಹೆಂಗಿಲ್ಲ, ಗುರುವಿಗೆ ಹೆಂಗ ನಾವು ನಡಿಬೇಕು, ಆ ಗುರುಗಳು ಸೇವಾ ಅಂದ್ರೆ ಏನು, ಸೇವಾದಲ್ಲಿ ಎಷ್ಟು ಶಕ್ತಿ ಐತಿ, ಎಷ್ಟು ಶಕ್ತಿ ಇಲ್ಲ, ಬಹಳ ಮಹತ್ವವಾದಂಥದ್ದು.
ಎದ್ರಲ್ಲಿ ಇಲ್ಲ ಅಂದ್ರನ ಇದರಲ್ಲಿ ಸೇವಾದೊಳಗೆ ಬಹಳ ಮಹತ್ವವಾದಂಥದ್ದು ಐತಿ. ಅದ್ರ ಸಲುವಾಗಿ ನಮ್ಮ ಗುರುಗಳು ಬಹಳ ಚೆನ್ನಾಗಿ ಹೇಳ್ಕೊಟ್ರು.
ಹಲೋ.
ಅಂತ ಮರೆಯುವಂತ ವಸ್ತು ಇಲ್ಲ. ಓಂ ನಮ ಶಿವ ಅಂತಕ್ಕಂಥ ಮಹಾಮಂತ್ರ ಇನ್ನೂ ತನ ನಡೆದೈತಿ ಸಿದ್ದಾರೂಢರು ಮಠದಲ್ಲಿ ಹುಬ್ಬಳ್ಳಿ.
ಕಾಕಾರ, ನೀವು ಎಷ್ಟು ವರ್ಷದಿಂದ ಇಲ್ಲಿ ಸೇವೆ ಮಾಡ್ತಾ ಇದ್ದೀರಿ?
ನಾವು ಕನಿಷ್ಠ ಈ ಕಾರ್ಯಕ್ರಮ ನಡೆಯೋಕ್ಕಿಂತ ಮುಂಚೆ ನಾಲ್ಕು ವರ್ಷ ಅಡ್ವಾನ್ಸ್ ಈ ಕಾ ಅಪ್ಪಗಳು ಏನದ ನಮ್ಮ ಗ್ರಾಮಕ್ಕ ಸುಪ ಬಿಜಾಪುರದ ಷಣ್ಮುಖಾರೂಢ ಮಠದ ಪರಮ ಗುರುಗಳಾದಂಥ ಶಿವಪುತ್ರ ಅಪ್ಪ ಅವರು ನಮ್ಮ ಗುರುಗಳು.
ಹಾ. ಹ್ಮ್.
ಅವರ ವತಿಯಿಂದ ಈ ಮಹಾತ್ಮರನ್ನ ನಮ್ಮ ಊರಿಗೆ ಪ್ರವಚನಕ್ಕೆ ತಿಳ್ಕರಿಸ್ಕೊಂಡಿದ್ದೆವು.
ಖರ್ಚು. ಹಾ.
ಅಲ್ಲಿ ಏನದ ಎರಡು ವರ್ಷ ಸತತ ಒಂದೊಂದು ತಿಂಗಳ ಪ್ರವಚನ ಮಾಡಿದ್ರು. ಅಲ್ಲಿಂದ ನಮ್ಮ ಗ್ರಾಮದೊಳಗೂ ಮತ್ತು ನಮಗೂ ಬಹಳ ಅಗ್ದಿ ಈ ಒಂದು ಆಧ್ಯಾತ್ಮಿಕ ಆ ಇದಕ್ಕೇನದ ನಾವು ಆ ಅದಕ್ಕೆ ಹತ್ಕೊಂಡು ಅದರಂತೆ ನಾವು ಅಪ್ಪ ಅಪ್ಪಗಳು ಏನು ಹೇಳ್ತಾರ ಆ ಪ್ರಕಾರ ನಾವು ನಡ್ಕೊಂಡು ಬಂದಿದ್ದೆವು. ಅಲ್ಲಿಂದ ಇಲ್ಲಿಯವರೆಗೆ ಆ ಫಸ್ಟಿಗೆ ಒಂದು ಅವಾಗಿನ ಹಿಡ್ಕೊಂಡು ಒಂದು ಹದಿನೈದು ವರ್ಷ ಬೆನಕಳಿಂದ ಗ್ರಾಮದಿಂದ ನಾವು ಮಂಟಪ ತಂದು ಇಲ್ಲಿ ಸೇವಾ ಮಾಡ್ಕೋತ ಸೇವಾ ಮಾಡಿದೆವು.
ಹದಿನೆಂಟು ವರ್ಷ.
ಹದಿನೆಂಟು ವರ್ಷ ಇಪ್ಪತ್ತು ಕನಿಷ್ಠ ಇಪ್ಪತ್ತು ವರ್ಷ ಆಗಿರ್ಬೋದು. ಅವಾಗಿನ ಹಿಡ್ಕೊಂಡು ನಾವು ಮಂಟಪ ಅಲ್ಲಿದಿಂದೇ ದನಗಳಿಂದ ತಂದು ಇಲ್ಲಿ ಸೇವಾ ಮಾಡ್ಕೊಂಡು ನಾವು ಏನದ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತಿದ್ದೆವು. ನಮ್ಮ ಗ್ರಾಮದವರು ಬಂದು ಇಲ್ಲೆಲ್ಲ ಒಟ್ಟು ಸ್ವಚ್ಛತೆ ಮಾಡೋದು.
ನೀವು ಯಾವ್ರಿಂದ ಬಂದಿರಿ?
ಬೆನಕನಹಳ್ಳಿ, ಇಂಡಿ ತಾಲೂಕು ಬೆನಕನಹಳ್ಳಿ.
ಯಾವ್ದು ಇಂಡಿ ಅಲ್ಲಿಂದ ಬರ್ತಾ ಇದ್ರಿ? ಪ್ರತಿ ವರ್ಷ ಬರ್ತೀರಿ ಇಲ್ಲಿ?
ಹೌದು, ಪ್ರತಿ ವರ್ಷ ಬರ್ತಿದ್ದೆವು. ಅಲ್ಲಿಂದ ನಮ್ಮ ಗಾಡಿ ಒಳಗೆ ಮಂಟಪದ ಒಟ್ಟು ಸ್ಟೇಜ್ ಪಾದ ಒಟ್ಟು ಹೇರ್ಕೊಂಡು ಬಂದು ಇಲ್ಲಿ ಕೆಲಸ ಮಾಡು ಮುಗಿಸ್ಕೊಂಡು ಮರಳಿ ಊರಿಗೆ ಹೋಗ್ತಿದ್ದೆವು.
ಹ್ಮ್. ಓಹೋ, ಅಲ್ಲಿಂದ ಮಂಟಪ ತರ್ತಿದ್ರು ಅಷ್ಟ ಭಕ್ತಿಯಿಂದ.
ಹಾ, ಅಲ್ಲಿಂದ ತರ್ತಿದ್ದೆವು ವರ್ಷ ಅದು.
ಹಾ ಹಾ ಹಾ.
ಹ್ಮ್ ವರ್ಷ ತಂದು ಅಲ್ಲಿಂದ ಹೊಡಿತಿದ್ದೆವು, ಅಲ್ಲಿಂದ ಇದು ಮಾಡ್ತಿದ್ದೆವು. ಮತ್ತೇನದು ಎಷ್ಟು ನಾವು ಇಲ್ಲಿ ಸೇವಾ ನಮ್ಮ ಇದ್ರ ಭಕ್ತಿಯಿಂದ ನಾವು ಎಷ್ಟು ಸೇವಾ ಮಾಡಿದೆವು ಅಷ್ಟು ನಮ್ಮ ಗುರುನಾಥ ಹಿಂದ ಅಷ್ಟೊಂದು ಅನುಕೂಲ ಮಾಡಿ ಕೊಟ್ಟಾನ, ಅನುಕೂಲ ಆಗೈತಿ.
ಅನುಮ್ ಕೊಟ್ರು.
ಆದ್ರೆ ಎಲ್ಲಾನು ಕ ತಗೋಬಹುದು ಮಹಾತ್ಮರು ಮತ್ತು ಏನ ಆ ಗುರುವಿನ ಆಶೀರ್ವಾದ ಏನಿರ್ತದ ಅದನ್ನ ಯಾರೂ ತೋಳಕ್ ಸಾಧ್ಯ ಇಲ್ಲ, ತೋಳಂಗಿಲ್ಲ, ಅದು ತೋಳಕ್ ಬರಂಗಿಲ್ಲ.
ಹ್ಮ್. ಹಾ.
ಅಂತ ಒಂದು ಒಂದು ಇದು ನಮಗೇನದ ಗುರುನಾಥ ಕೊಟ್ಟಾನ, ಅದೇನು ಮರೆಯಂತಿಲ್ಲ.
ಹಾ. ಹಾ. ಒಳ್ಳೇದಾಗ್ಲಿ ಕಾಕರ್ ನಿಮ್ಗೂ.
ನಾವು ಮುಸ್ಲಿಂ ಪಕ್ಕಿ ರೀ.
ಹಾ.
ಇಲ್ಲಿ ಸಿದ್ದಾರ ಮಠಕ್ಕ ವರ್ಷ ಬರತ್ತೀವಿ, ಜಾತ್ರೆಗೆ ಬರ್ತೇವ್ರಿ.
ಹ್ಮ್.
ಸಣ್ಣ ಕಾರ್ಯಕ್ರಮ ಯಾವ ಏನೇ ಇರ್ಲು ಬರ್ತೇವ್ರಿ.
ಅಂದ್ರೆ ಯಾವ ನೀವು ಇದೇ ಊರ್ರಿ ಅಥವಾ ನಿಮ್ದು ಊರು?
ಹಾ ನಮ್ದು ಇದವ್ರಿ.
ಇದೇ ಊರದಿಂದ ನೀವು?
ಹಾ, ಜಾತ್ರೆ ಇಲ್ಲಿ ಜಾತ್ರೆ ಮತ್ತೆ ಏನ್ರಿ ವಿಶೇಷ ಏನ್ ಇದ್ರು ಸಮಸ್ಯೆ ಇದ್ರು ಇಲ್ಲಿ ಬರತ್ತೀರಿ ನಾವು.
ಹಾ.
ಮತ್ತೆ ಇಲ್ಲಿ ಅಂದ್ರೆ ಏನ ಅಲ್ಲಿ ನಾವು ಮುಸ್ಲಿಂ ಪಕ್ಕಿ ರೀ. ಇಲ್ಲಿ ಜಾತಿ ಭೇದ ಏನಿಲ್ರಿ, ಇಲ್ಲಿ ಎಲ್ಲಾರು ಬರ್ಬೋದು.
ಓಹೋ, ಅಂದ್ರೆ ಎಲ್ಲ ನೀವು ಯಾರೇ ಧರ್ಮದವ್ರು ಇಲ್ಲಿ ಪೂಜ್ಯರು ಏನೈತಿ ಒಳ್ಳೇದಿಂದ ನೋಡ್ಕೊಂಡು ಹೋಗ್ತಾರೆ.
ಹಾ, ಎಲ್ಲಾರು ಹಾ ಎಲ್ಲಾರು ಸರಿ ಸಮಾನ ನೋಡ್ತಾರೋ. ಮತ್ತ ಅವ್ರು ಬಂದ್ರು ಇವ್ರು ಬಂದ್ರು ಅಲ್ಲಿ ಎಲ್ಕೊಂಡ್ರು ಇಲ್ಲಿ ಕೊಂಡ್ರು ಏನೂ ಇಲ್ರಿ. ಇಲ್ಲಿ ಎಲ್ಲಾರು ಸಮಕ್ರ ಸಮಾನ ಆಗ್ಲಿ, ಅಡ್ಗೆ ಬಡ್ಸೋದಾಗ್ಲಿ, ಏನ್ ಮಾಡೋದಾಗ್ಲಿ, ಮಟ್ಟದಾಗ್ಲಿ, ಕಾರಣ ಕಟ್ ಏನೇ ಇರ್ಲಿ ಎಲ್ಲಾ ಕೂಡ ಮಾಡಿದ್ರೆ ಯಾರು ಅವ್ರು ಬಂದಿಲ್ಲ ಇವ್ರಿಲ್ಲ ಅವ್ರಿಲ್ಲ ಅನ್ನೋದಿಲ್ಲ, ಏನ್ ಅಂತಾರ ಇಂಥವ್ರ ಏನೋ ಅನ್ನೋದಿಲ್ರಿ.
ಹಾ, ಎಲ್ಲರಿಗೂ ಸಮಾನ ಇದು. ಹಾ. ಹಾ.
ಇದು ಭಾರಿ ಪದ್ಧತಿ.
ಎಲ್ಲ ಎಲ್ಲರಿಗೆ ಸಮಾನಾಗಿ ನೋಡ್ತಾರೆ, ಪ್ರೀತಿಯಿಂದ ನೋಡ್ತಾರೆ.
ಎಲ್ಲಾರು ಸಮಾನಾಗಿ ನೋಡ್ತಾರ್ರಿ.
ಅವ್ರ ಹೆಚ್ಚು ಇವ್ರ
ಏ ಇಲ್ರಿ, ಈ ಸಿದ್ದಾರೂಢ ಮಠದ
ಜಾತಿ ಭೇದ ಇಲ್ರಿ ಒಟ್ಟ ಇಲ್ಲಿ.
ಹಾ ಹಾ.
ಸಂಪ್ರದಾಯನ ಹಂಗೈತ್ರಿ ಅದು. ಮತ್ತ್ ಇಲ್ಲಿ ಗುರುಗಳು ಹಂಗ ನಡ್ಕೊತ ಬಂದಾರ್ರಿ.
ನೀವು ಎಲ್ಲಿ ಇಲ್ಲಿ ಏನ್ ಮಾಡ್ತೀರಿ?
ನಾವೇ ಕೆಲ್ಸಕ್ಕೆ ಏನ್ ಇದ್ರ ಅಂದ್ರೆ ನಾವು ಊರಾನವ್ರ ಇದೀರಿ.
ಸೇವಾ ರೀ, ಸೇವಕ್ ರೀ,
ಸೇವಾ.
ಸೇವತ ಹುಣ್ಣಿಗೊಮ್ಮೆ ಸತ್ಕಾರ ಅಂತ ಮಾಡ್ತೀವ್ರಿ.
ಹಾ ಹಾ, ಸತ್ಸಂಗ.
ಸತ್ಸಂಗ
ಸತ್ಸಂಗ ಸತ್ಸಂಗ ಅಂತ ಮಾಡ್ತೀವಿ. ಹುಣ್ಣಿಗೊಮ್ಮೆ ಬಂದ್ ಚಂಜಿನಾಗ ಒಂದ್ ಏಳುವರೆದಿಂದ ಒಂಬತ್ತುವರೆ ತನಕ ಒಂದ್ ಕಾರ್ಯಕ್ರಮ ಮಾಡ್ಕೊಂಡಿರ್ತೀವ್ರಿ.
ಹಾ ಹಾ ಹಾ.
ಒಂದ್ ನಾಲ್ಕೈದು ಮಂದಿ ಮಹಾತ್ಮ ಇರ್ತಾರ, ಒಂದ್ ಎರಡು ಹಿತವಂತಿ ಮಾತುಗಳು ಮಾತಾಡ್ತಾರ್ರಿ.
ಮೂವತ್ತು ತಾಸು
ಒಂದ್ ಕೇಳಿಸಿಂದ ಒಂದ್ ಸ್ವಲ್ಪ ಅನ್ನ ಪ್ರಸಾದ ಮಾಡಿರ್ತಾರ್ರಿ.
ಮೂವತ್ತು.
ಇಲ್ಲೇ ಸೇವಕರು ನಾವು ರೀ.
ಹಾ ಹಾ. ಎಷ್ಟು ವರ್ಷದಿಂದ ಮಾಡ್ತೀರಿ?
ಈ
ನಾವು ನಮ್ಗೆ ಈಗ ಇಪ್ಪತ್ತೈದು ಏಜ್ ರೀ.
ಹಾ ಹಾ
ನಾವು ಇಲ್ಲಿ ಬರ್ಲಾರ, ನಾವು ಊಟ ಹಿಡ್ದು ಇಲ್ಲೇ ಇರ್ತೇವೆ ಮನಿ ಬಾಜುಕ ರೀ.
ಹಾ ಹಾ.
ಇಲ್ಲಿ ನಮ್ಮ ಮುತ್ಯಾರ ಒಂದ್ ಎಕರೆ ಒಂದ್ ಗುಂಟೆ ಜಾಗ ಕೊಟ್ಟಾರ್ರಿ, ಜಾಗ ಕೊಟ್ಟಾರ್ರಿ.
ಜಾಗ ಕೊಟ್ಟಿದ್ರ?
ಹ್ಮ್
ಹಂಗ ನಾವು ಮುಂದ್ ವರ್ಷ ಹೊಂಟೇವ್ರಿ ಇಲ್ಲಿ ಹಂಗ.
ಅಂತ ಅಂತ ನಿಮ್ಗೇನು ಇಲ್ಲಿ ಆನಂದ ಮತ್ತೆ ನಿಮ್ಮ?
ಏ ಆನಂದ.
ಹಾ
ಇಲ್ಲೇನ್ ಜಾತಿ ಭೇದ ಇಲ್ರಿ ಇಲ್ಲಿ ಒಟ್ಟ.
ಹಾ ಹಾ
ಯಾರು ಬರ್ಬೋದು ಯಾರು ಒಟ್ಟೆ ಇದು ಸಮಸ್ಯೆ ಇಲ್ರಿ.
ಹಾ ಹಾ.
ಎಲ್ಲ ಸಮನಾಗಿ ಐತ್ರಿ ಒಟ್ಟ ಇಲ್ಲಿ.
ಬಂದಿದ್ದು. ಹಾ. ನಾಳೆ ಭಾಳ ಜನ ಬರ್ಬೋದ್ರಿ ಇಲ್ಲಿ?
ಬರ್ತದ ಬರ್ತದ.
ಬರ್ತಾರ್ರಿ ಬರ್ತಾರೆ.